ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊ ಅಂದ್ಕೊತಿದ್ದೀನಿ. Welcome back to our channel friends. ನೋಡಿ, ಇವತ್ತು ನಾವು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ನೋಡಿರಿ, ಈಗ ಪಾತ್ರೆ ಇಟ್ಟು ಎಣ್ಣೆ ಹಾಕಿದರು. ಎಣ್ಣೆ ಬಿಸಿ ಆದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದಾರೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಆರ್ಡ್ರ್ ಇತ್ತು ಅಂತ ಹೇಳಿದ್ವಲ್ಲ, ಅದೇ ಆರ್ಡ್ರದು ಇದು ಪಲ್ಯ. ನೋಡಿರಿ, ಗೋಲ್ಡನ್ ಕಲರ್ ಟರ್ನ್ ಆಗ್ತಾಯಿದೆ ನೋಡಿ. ಈಗ ಟೊಮೊಟೊ ಹಾಕ್ತಾರೆ. ಟೊಮೊಟೊನೂ ಅಷ್ಟೇ ಸಾಫ್ಟ್ ಆಗಬೇಕು ಅದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರು ಸ್ವಲ್ಪ ಹೌದೋ ಅಲ್ಲೋ. ನಾವು ಮೂರು ಕೆ ಜಿದು ಪಲ್ಯ ಮಾಡ್ತಾಯಿದ್ದೀವಿ. ಸ್ವಲ್ಪ ಅರಿಶಿನ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅರಿಶಿನ ಹಾಕಿದರೆ. ಬನ್ನಿ ಮುಂದೆ ನೋಡೋಣ ಏನೇನಾಗುತ್ತೆ ಅಂತ.
ಈಗ ಮಸಾಲೆ ಹಾಕೋಣ. ರುಬ್ಬಿರೋಂಥ ಮಸಾಲೆ ರುಬ್ಬಿರೋಂಥ ಮಸಾಲೆ ಇದರಲ್ಲಿ ಮೆಣಸಿನ್ಕಾಯಿ ಹಾಕೊಂಡಿರ್ತೀವಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಅಷ್ಟೇ ಹಾಕಿ ಮಸಾಲೆ ಹಾಕಿ ಇದು ಸ್ವಲ್ಪ ಇದರಿಂದ ಇದ್ರ ಸೀ ಏನು ಸೀನಿಂದ ಏನಾಗುತ್ತೆ ಅದನ್ನು ತೋರಿಸ್ತೇನೆ. ಸುಮ್ಮ ಮಾಡ್ತಿರ್ತೇವೆ, ಅಸಿಸ್ಟೆಂಟ್ ಥರ ಕೆಲಸ ಮಾಡ್ಬೇಕು, ಅದು ಬಿಟ್ಟು ನಡು ನಡು ಮಾತಾಡ್ತಾರೆ. ಒಂದು ಹಿಡಿ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೆರೆಸಿ. ನಾನು ತೋರಿಸಿದ ವಿಡಿಯೋನ ನೀವು ಮನೇಲಿ ಮಾಡ್ರಿ, ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಗರಂ ಮಸಾಲ ಹಾಕೋಣ. ಬಂದ ನಮ್ಮ ಬೊಕ್ಕಲಿ ಒಳಗಡೆ ಹೋಗಿದ್ದ. ಶೋನ ಸರಕ್ಮ ಹಾಯ್. ನೋಡ್ರಿ ಕುದೀತಾ ಐತಿ, ಕುದೀಲಿ. ಈಗ ಆಲೂಗಡ್ಡೆ ಹಾಕನಂತೆ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲ್ಲುವೆ? ಅವನ ನಿಯಮ ಇಲ್ಲಿ ಏನು ಸಾಗದು, ಅವನು ನಡೆಸದಂತೆ ಬಾಳಲು ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ, ಅವನ ಕಾಲ ಎಲ್ಲಿ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು. ಜೀವನದಲ್ಲಿ ತಾಳ್ಮೆ ಇರ್ಬೇಕು. ಏನೇನೋ ತೊಂದರೆಗಳು ಬರ್ತಿರ್ತಾವ, ಅವೆಲ್ಲ ಅಕ್ಸೆಪ್ಟ್ ಮಾಡ್ತಿರ್ಬೇಕು, ಅದಕ್ಕೆ ಪರಿಹಾರ ನೋಡ್ತಿರ್ಬೇಕು, ಮುಂದೆ ಹೋಗ್ತಾ ಇರ್ಬೇಕು. ಅದನ್ನ ಕುಂತ್ರೆ ಜೀವನದಲ್ಲಿ ಏನು ಸಾಧಿಸಕ್ಕಾಗಲ್ಲ. ನಾಲ್ಕು ಜನ ನಾ ಕೇಳ್ತಿರ್ತಾರೆ, ಹೇಳ್ರಪ್ಪ ಅಂತಿರ್ಬೇಕು, ನಮ್ ನಾವ್ ಮಾಡ್ತಿರ್ಬೇಕು. ಬಟ್ ನಾವ್ ಮಾಡೋ ಕೆಲ್ಸದಲ್ಲಿ ಶ್ರದ್ಧೆ ಭಕ್ತಿ ಇರ್ಬೇಕು. ಅದನ್ನ ಏನಂತ ನಮಗೆ ಗೊತ್ತಿರ್ಬೇಕು ಅಷ್ಟೇ. ಇನ್ನೊಬ್ರ ಹತ್ರ ಹೇಳಿ ನೋಡ್ಬಾರ್ದು, ಇದು ಮಾಡ್ಬಾರ್ದು. ಗಣಪತಿ ಕೂತ್ಕೊಳ್ಳಲ್ಲೇ ಇಲ್ಲಿ. ನಿನಗೆ ಅಡಿಗೆ ಮಾಡೋದು ಭಾರಿ ಇಂಟ್ರೆಸ್ಟ್ ನಿನಗೆ. कशाला उठले का चार वाजता आमच्या जवळ वाकाली हा कशाला उठले चार वाजता तू तो काय पावलं ಬೋವಲೆ. ಹುಟ್ಟು ಸಾವು ಎರಡು ಉಂಟು ಬಾಳಲತೆಯಲ್ಲಿ. ಅಯ್ಯ.
ನೋಡಿ ಸ್ನೇಹಿತರೆ, ಹೆಂಗೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ. ಹಾ ಶೋನು ಹಾ ಕರ್.
ಕಡಲೆಕಾಳು ಹಾಕೋಣಂತ. ಕರ್ಪೂರ ಅಷ್ಟೊಂದು ಕಾಯ ಬರ್ತಿಗತೆ. ಹ್ಮ್.
ಏರಿ ಬಂದರು ಬದನೆಕಾಯಿ ಸ್ವಲ್ಪ ಹಾಕೊಂಡಿದ್ದೀನಿ. ಒಂದು ಕೆ ಜಿ ಆಲೂಗಡ್ಡೆ, ಒಂದೂವರೆ ಕೆ ಜಿ ಬದನೆಕಾಯಿ. ನಾವು ನಮ್ಮ ಕುಟುಂಬದವರೇ ಇದು ಮಾಡ್ತಿರೋದು ನಾವು ಮೂರು ಕೆ ಜಿ ಪಲ್ಯ, ಒಂದೂವರೆ ಕೆ ಜಿ ಆಲೂಗಡ್ಡೆ ಐತಿ, ಒಂದೂವರೆ ಕೆ ಜಿ. ಕನಸಿನ ಕುಟುಂಬದವರೇ, ನಾವಿದು ಮಾಡ್ತಿರೋದು ಮೂರು ಕೆ ಜಿದು ಪಲ್ಯ, ಒಂದೂವರೆ ಕೆ ಜಿ ಆಲೂಗಡ್ಡೆ ಐತಿ, ಒಂದೂವರೆ ಕೆ ಜಿ ಬದನೆಕಾಯಿ ಐತಿ, ಒಂದು ಅರ್ಧ ಕೆ ಜಿ ಕಡಲೆಕಾಳು ಹಾಕಿದ್ದೀವಿ. ಎಲ್ಲ ಅಸಿಸ್ಟೆಂಟ್ ಮಗ ನೋಡ್ತಾರೆ ನಮ್ಮ ಮನೆ ನಂಗೆ, ಅವ್ರಿಗೆ ಅಸಿಸ್ಟೆಂಟ್ ಅನ್ಬಾರ್ದು, ಇನ್ನೇನ್ ಅಂತ ಬೇಕಪ್ಪ, ಸೊಕಾರ ಅನ್ಬೇಕು. ಈಗಿದು ಹೋಲ್ಡಿಂಗ್ ಹೋಲ್ಡಿಂಗ್
ಓ ಅಮ್ಮ ಮಾ.
ಹೋಲ್ಡಿಂಗ್ ಹೋಲ್ಡಿಂಗ್
ಹ್ಮ್.
ಬೇಯ್ತಾ ಇದೆ, ಸ್ವಲ್ಪ ಬೇಯಬೇಕು, ಇನ್ನು ಸ್ವಲ್ಪ ನೀರಿದೆ, ನೀರೆಲ್ಲ ಹೋಗ್ಬೇಕು. ಏನಲ್ಲೇ ಮಗನೇ? ಓ ಓ ಹ್ಮ್ ಸ್ನೇಹಿತರೆ, ನನ್ನ ಕನಸಿನ ಕುಟುಂಬದವರೇ, ನೋಡ್ರಿ ಪಲ್ಯನೂ ರೆಡಿ ಆಯಿತು. ಇದು ಸ್ವಲ್ಪ ಲಾಸ್ಟಿಗೆ ಗುರಾಳ ಪುಡಿ ಹಾಕಿದ್ದೇವೆ ನಾವು, ಅದು ತೋರಿಸಿಲ್ಲ ನಾನು ನಿಮಗೆ. ನೋಡಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆಲ್ಲ ಅಲ್ಲ ಗುರಾಳ ಪುಡಿ, ಅದು ಅದನ್ನು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಗುರಾಳ ಪುಡಿ.